ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ರಕ್ತಹೀನತೆ ಬಗ್ಗೆ ತಿಳಿಯೋಣ. ರಕ್ತಹೀನತೆ ಅಂದ್ರೇನು, ರಕ್ತಹೀನತೆ ಉಂಟಾಗಲು ಪ್ರಮುಖ ಕಾರಣಗಳೇನು, ರಕ್ತಹೀನತೆಯನ್ನು ಅನುಭವಿಸಬೇಕಾಗುತ್ತದೆ ಎಂದು ಇವತ್ತಿನ ಇವತ್ತಿನ ದಿನ ಸಂಕ್ಷಿಪ್ತವಾಗಿ ತಿಳಿಯೋಣ. Welcome to Madhura channel. ರಕ್ತಹೀನತೆ ಅಂದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಇರುತ್ತದೆ. ಈ ಹಿಮೋಗ್ಲೋಬಿನ್ ನಿರ್ದಿಷ್ಟ ಪ್ರಮಾಣದಲ್ಲಿ ಇಲ್ಲ ಅಂದರೆ ಅದನ್ನು ನಾವು ರಕ್ತಹೀನತೆ ಅಂತ ಕರಿತೀವಿ.
ಹಾಗಾದರೆ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಎಷ್ಟು ಇರಬೇಕು? ಮಹಿಳೆಯರಿಗೆ ಹನ್ನೆರಡರಿಂದ ಹದಿನೈದು ಗ್ರಾಮ್ ಪರ್ ಡೆಸಿಲೀಟರ್, ಪುರುಷರಿಗೆ ಹದಿಮೂರರಿಂದ ಹದಿನೇಳು ಗ್ರಾಮ್ ಪರ್ ಡೆಸಿಲೀಟರ್ ಇರಬೇಕು. ಈ ನಿರ್ದಿಷ್ಟ ಪ್ರಮಾಣದಲ್ಲಿ ಇಲ್ಲ ಅಂದರೆ ಅದನ್ನು ನಾವು ರಕ್ತಹೀನತೆ ಅಂತ ಕರಿತೀವಿ. ಹಿಮೋಗ್ಲೋಬಿನ್ ಕೆಲಸ ಏನು? ರಕ್ತ ಉತ್ಪತ್ತಿ ಮಾಡೋದಕ್ಕೆ iron ಬೇಕು. ಹಿಮೋಗ್ಲೋಬಿನ್ ಕಡಿಮೆ ಆದರೆ ಏನೆಲ್ಲ ತೊಂದರೆಗಳು ಆಗುತ್ತೆ ಅಂತ ನೋಡೋಣ. ಆಯಾಸ ಆಗ್ಬೋದು, ಕೆಲವರಲ್ಲಿ ಆಯಾಸ, ಕಿರಿಕಿರಿ ಉಂಟಾಗ್ಬೋದು. ಇನ್ನು ಕೆಲವರಲ್ಲಿ ತಲೆನೋವು, ತಲೆ ಚಕ್ರ ಬಂದು ಹಾಗೆ ಕಾಣುತ್ತದೆ. ಇನ್ನು ಕೆಲವರಲ್ಲಿ ಸ್ನಾಯು ಸೆಳೆತ, ರೆಸ್ಟ್ಲೆಸ್ ಲೆಗ್ಗು, ಮಸುಕಾದ ಚರ್ಮ, ಪೇಲ್ ಯೆಲ್ಲೋಯಿಶ್ ಸ್ಕಿನ್ನು, ಕಣ್ಣುಗಳಲ್ಲಿ ಕೂಡ ವೈಟಿಶ್ ಆಗಿರುವುದು, ಈ ಥರ ಕೆಲವರಲ್ಲಿ ಲಕ್ಷ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಇನ್ನು ಕೆಲವರಲ್ಲಿ ಉಗುರುಗಳು ಚಪ್ಪಟೆ ಆಕಾರವಾಗಿ ಸ್ಪೂನ್ ಶೇಪ್ ಥರ ಸ್ಕಿನ್ನಿಗೆ ಅಂಟಿಕೊಂಡಿರುತ್ತವೆ. ಇನ್ನು ಕೆಲವರಲ್ಲಿ ಪಾದ ಮತ್ತು ಅಂಗಾಲುಗಳು, ಅಂಗೈಯನ್ನು ಮುಟ್ಟಿ ನೋಡಿದಾಗ ಒಂಥರ ತಣ್ಣಗಾಗಿರ್ತಕ್ಕಂಥ ಅನುಭವ ಕೂಡ.
ರಕ್ತಹೀನತೆ ಹಲವಾರು ಕಾರಣಗಳಿಂದ ಬರ್ತದೆ. ಒಂದು, ಕಬ್ಬಿಣಾಂಶದ ಕೊರತೆಯಿಂದ. ಎರಡನೇದು ವಿಟಮಿನ್ ಬಿ ಟ್ವೆಲ್ ಮತ್ತು ಫೋಲಿಕ್ ಆ್ಯಸಿಡ್ ಕೊರತೆಯಿಂದ. ಮೂರನೇದು
ನಾವು ತಿನ್ನುವ ಆಹಾರದಲ್ಲಿ ಸಾಕಷ್ಟು ಕಬ್ಬಿಣ ಅಂಶ ಇಲ್ಲದೇ ಇರುವುದು. ಕಬ್ಬಿಣಾಂಶ ಇರುವಂತಹ ಆಹಾರ ತಿಂದರೂ ಸಹ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಹೀರಿಕೊಳ್ಳದೇ ಇರುವುದು.
ರಕ್ತಸ್ರಾವ ಆಗಿರುವುದು. ಆರನೇದಾಗಿ ಮಹಿಳೆಯರಲ್ಲಿ ರಜೋದರ್ಶನ. ಹಿಮೋಗ್ಲೋಬಿನ್ ರಚನೆಗೆ ಕಬ್ಬಿಣಾಂಶ ಬೇಕು.
ಹಾಗಾದರೆ ಡೈಲಿ ನೀಡ್ಸ್ಗೆ ಎಷ್ಟು iron ಅವಶ್ಯಕತೆ ಇದೆ? ಪುರುಷರಿಗೆ ಎಂಟರಿಂದ ಹನ್ನೊಂದು ಮಿಲಿಗ್ರಾಮ್ ಬೇಕಾಗುತ್ತದೆ. ಮಹಿಳೆಯರಿಗೆ ಹದಿನೈದರಿಂದ ಹದಿನೆಂಟು ಮಿಲಿಗ್ರಾಮ್ ಬೇಕಾಗುತ್ತದೆ. ಅದರಲ್ಲೂ ಋತುಚಕ್ರ ಇರುವಂಥ ಮಹಿಳೆಯರಿಗೆ ಹದಿನೈದರಿಂದ ಹದಿನೆಂಟು ಮಿಲಿಗ್ರಾಮ್ ಬೇಕಾಗುತ್ತದೆ. ಸಾಮಾನ್ಯವಾಗಿ ಮಹಿಳೆಯರೇ ಈ ಒಂದು ಹಿಮೋಗ್ಲೋಬಿನ್ ಕೊರತೆಯನ್ನು ತುಂಬ ಜನ ಫೇಸ್ ಮಾಡ್ತಾ ಇರ್ತಾರೆ. ಏಕೆ ಅಂದರೆ ಅವರಲ್ಲಿ ಇರುವಂಥ ಋತುಚಕ್ರ. ಹಾಗಾಗಿ ಮಹಿಳೆಯರೇ ಸ್ಟ್ರಾಂಗ್ ಆಗಬೇಕು. ಮಹಿಳೆಯರಿಗೆ ಜಾಸ್ತಿ ಹಿಮೋಗ್ಲೋಬಿನ್ ಅವಶ್ಯಕತೆ ಇದೆ. ಮಹಿಳೆಯರು ಕಾಮನ್ನಾಗಿ ಕಡ್ಡಾಯವಾಗಿ ಹಿಮೋಗ್ಲೋಬಿನ್ ಅವಶ್ಯಕತೆಯನ್ನು ಪರಿಹರಿಸಿಕೊಳ್ಳಲೇಬೇಕು.
ಹಿಮೋಗ್ಲೋಬಿನಲ್ಲಿ ನಾವು ಎರಡು ರೀತಿಯಾಗಿರ್ತಕ್ಕಂಥ ಹಿಮೋಗ್ಲೋಬಿನನ್ನು ನೋಡ್ತೀವಿ. ಒಂದು
ಪ್ರಾಣಿಗಳ ಮೂಲದಿಂದ ಬಂದಿರುವ ಆಹಾರವನ್ನು ಎಮಿ iron ಅಂತ ಕರಿತೀವಿ. ಸಸ್ಯಗಳ ಮೂಲದಿಂದ ಬಂದಿರುವ ಆಹಾರವನ್ನು ನಾನ್ ಎಮಿ iron ಅಂತ ಕರಿತೀವಿ.
ಪಡೆದಿರುವ ಆಹಾರವನ್ನು ಯಾವುದು ಮಾಂಸ ಆಗಿರ್ಬೋದು, ಕೋಳಿ, ಚಿಕನ್ನು, ಮಟನ್ನು, ಫಿಶ್ಶು, ಇವುಗಳೆಲ್ಲ ಪ್ರಾಣಿಗಳ ಮೂಲದಿಂದ ಇವುಗಳು ಬ್ಲಡ್ಡಿಗೆ ನೇರವಾಗಿ ಐರನ್ನನ್ನು ಹೀರಿಕೊಳ್ಳಲು ಅವಕಾಶ ಮಾಡಿಕೊಡ್ತವೆ. ಆದರೆ ನಾನ್ ಎಮಿ iron ನೇರವಾಗಿ ಬ್ಲಡ್ಡಿಗೆ ಐರನ್ನನ್ನು ಹೀರಿಕೊಳ್ಳಲು ಅವಕಾಶ ಮಾಡಿಕೊಡುವುದಿಲ್ಲ. ಈ ನಾನ್ ಎಮಿ iron ಅಂದರೆ ಎಲ್ಲ ಪ್ಲ್ಯಾಂಟ್ ಸೋರ್ಸಸ್ಸು, ಅಕ್ಕಿ, ಧಾನ್ಯ, ದ್ವಿದಳ ಧಾನ್ಯ, ಬೀಜಗಳು, ಸೀಡ್ಸು, ನಟ್ಸು, ಫ್ರೂಟ್ಸು, ತರಕಾರಿ. ನಮ್ಮ ಬ್ಲಡ್ಡು ನೇರವಾಗಿ ಹೀರಿಕೊಳ್ಬೇಕು ಅಂದರೆ ವಿಟಮಿನ್ ಸಹಾಯ ಬೇಕಾಗುತ್ತದೆ, vitamin C ಹೆಲ್ಪ್ ಮಾಡಬೇಕಾಗುತ್ತದೆ. ಈ vitamin C ಭರಿತವಾಗಿರ್ತಕ್ಕಂಥ ಆಹಾರಗಳನ್ನು iron ಜೊತೆಗೆ ನಾವು ಕಾಂಬೈಂಡ್ ಮಾಡಿ ತಿಂದರೆ ಮಾತ್ರ ನಮಗೆ ಅದರಲ್ಲಿರ್ತಕ್ಕಂಥ ವಿಟ iron ನಮ್ಮ ಬಾಡಿಗುತ್ತದೆ. ಆದರೆ ತಿಂತಕ್ಕಂಥ ಫುಡ್ಗಳಲ್ಲಿ ನಾವು ಐರ್ iron ಇಲ್ವಾ? ಇಲ್ಲ, ಇದೆ, ಖಂಡಿತವಾಗಿ ಇದೆ. ತಕ್ ನಾವು ತಿನ್ ತಿನ್ನುವ ಎಲ್ಲ ಆಹಾರಗಳಲ್ಲಿ ಕೂಡ iron ಇದೆ. ಆದರೆ ನಾವು ತಗೊಳ್ತಕ್ಕಂಥ ರೀತಿ ಸರಿಯಾಗಿ ಇರುವುದಿಲ್ಲ. ಯಾಕಂದರೆ ಈಗ ಊಟ ಮಾಡ್ತೀವಿ, ಬೆಳಗ್ಗೆ ರಾಗಿ ರೊಟ್ಟಿ ತಿಂತೀವಿ, ರಾಗಿ ರೊಟ್ಟಿ ಜೊತೆಗೆ ಪಲ್ಯ, ಮೊಸರು ಊಟ ಮಾಡ್ತೀವಿ. ಅದಾದ ನಂತರ ಟೀ ಕುಡಿತೀವಿ ಒಂದು ಐದು ನಿಮಿಷನೋ ಹತ್ತು ನಿಮಿಷ ಬಿಟ್ಟು. ಇದರಿಂದ ಕೂಡ ನಮಗೆ iron ಡೆಫಿಷಿಯನ್ಸಿ ಉಂಟಾಗುತ್ತದೆ. ಏಕೆ ಅಂದರೆ ಇಲ್ಲಿ ನಾವು ಮೊಸರು ಹಾಕ್ಕೊಂಡಿದ್ದೀವಿ ಈ ಪಲ್ಯಕ್ಕೆ, ರಾಗಿ ರೊಟ್ಟಿ ಜೊತೆಗೆ. ಇದರಿಂದ ಮೊಸರು ಅಂತಂದರೆ calcium ರಿಚ್ ಆಗಿರ್ತಕ್ಕಂಥ ಒಂದು ಫುಡ್ಡು. ಈ ಫುಡ್ಡು calcium ಭರಿತವಾಗಿರ್ತಕ್ಕಂಥ ಫುಡ್ ಆಗಿರೋದ್ರಿಂದ ಐರನ್ನನ್ನು ಅಬ್ಸರ್ವ್ ಮಾಡಿಕೊಳ್ಳಲು ಬ್ಲ್ಯಾಕ್ ಮಾಡಿಬಿಡುತ್ತದೆ. ಹಾಗಾಗಿ ನಾವು iron ಜೊತೆಗೆ iron ಫುಡ್ ಜೊತೆಗೆ calcium ಫುಡ್ಡನ್ನು ಅವಾಯ್ಡ್ ಮಾಡಬೇಕಾಗುತ್ತದೆ. ಈಗ ನಿಮಗೆ ಕನ್ಫ್ಯೂಸ್ ಆಗ್ಬೋದು, vitamin C ತೊಗೊಂಡಿರ್ತೀವಿ, ಐರನ್ಸ್ ಇರ್ತಕ್ಕಂಥ ಫುಡ್ಡನ್ನು ತೊಗೊಂಡಿರ್ತೀವಿ, ಈ calcium ಏನು ತೊಂದರೆ ಕೊಡುತ್ತೆ, ನಾವು ಡೈಲಿ ಇದೇ ಥರ ತಿಂತಾ ಇರ್ತೀವಿ ಅಂತ ನಮಗೇನು ಆಗೋದಿಲ್ಲ, ಡೈಜೆಷನ್ಗೂ ಹೆಲ್ಪ್ ಆಗಲ್ಲ, ಡೈಜೆಷನ್ಗೂ ತೊಂದರೆ ಆಗಲ್ಲ, ಯಾವುದೇ ರೀತಿ ನಮಗೆ ಏನು ಅನ್ಸೋದೂ ಇಲ್ಲ ಅಂತ ಹೇಳ್ತಾರೆ. ನಿಜ. ಆದರೆ ಇದರಲ್ಲಿ ಕೆಮಿಕಲ್ ಪ್ರೋಸೆಸ್ ಆಗಬೇಕಾದ್ರೆ ಇಲ್ಲಿ iron ಅಬ್ಸರ್ವ್ ಮಾಡಿಕೊಳ್ಬೇಕಾದ್ರೆ ಈ calcium ಏನಿರುತ್ತೆ ಬ್ಲ್ಯಾಕ್ ಮಾಡುತ್ತೆ iron ಅಬ್ಸರ್ವ್ ಮಾಡಿಕೊಳ್ಳುವುದನ್ನು. ಹಾಗಾಗಿ ನೀವು iron ಭರಿತವಾಗಿರ್ತಕ್ಕಂಥ ಆಹಾರವನ್ನು, ಕಬ್ಬಿಣಾಂಶ ಇರ್ತಕ್ಕಂಥ ಆಹಾರವನ್ನು ತಿನ್ನಬೇಕು ಅಂದರೆ ನೀವೇನು ಮಾಡಬೇಕು, calcium ಇರ್ತಕ್ಕಂಥ ಫುಡ್ಡನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಉದಾಹರಣೆಗೆ ಟೀ ಕುಡಿಯೋದು, ಕಾಫಿ ಕುಡಿಯೋದು, ಹಾಲು ಕುಡಿಯೋದು, ಮೊಸರು ಹಾಕ್ಕೊಂಡು ತಿನ್ನೋದು, ಇದನ್ನು ಬೇಕಾದರೆ ನೀವು ಮಧ್ಯಾಹ್ನ ತಿನ್ನಿ. ಬೆಳಗ್ಗೆ ಮಾರ್ನಿಂಗಲ್ಲಿ ನೀವು ಟೊಮೊಟೊ ಚಟ್ನಿ, ರಾಗಿ ಇದೆ, ರಾಗಿಯಲ್ಲಿ calcium three forty four gram ಇದೆ ಫಾರ್ ಹಂಡ್ರೆಡ್ ಗ್ರಾಮ್ಗೆ. ರಾಗಿಯಲ್ಲಿ ರಿಚ್ ಆಗಿರ್ತಕ್ಕಂಥ calcium ಇದೆ ಮತ್ತು iron ಕೂಡ ಇದೆ, ಹೌದಾ? ಈಗ ನೀವು ಕಾಂಬಿನೇಷನ್ ಯಾವ್ದು ಹಾಕ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು vitamin C ಜೊತೆಗೆ ರಾಗಿಯನ್ನು ತಿಂದರೆ ನಿಮಗೆ ವಿಟ iron ಕಂಟೆಂಟ್ ಸಿಗುತ್ತೆ, iron ಕಂಟೆಂಟ್ ಸಿಗುತ್ತೆ. ಅದೇ ನೀವು calcium ಹಾಕಿದರೆ, ಅಂದರೆ ರಾಗಿ ರೊಟ್ಟಿ ಹಾಲು ಹಾಕ್ಕೊಂಡು ನೀವು ತಿಂತಾ ಇದ್ದೀರಿ ಅಂತಂದರೆ ನಿಮಗೆ calcium ಸಿಗುತ್ತೆ. ನೀವು ಯಾವ ಫುಡ್ಡು ನಮಗೆ ಸೇಗಬೇಕು ಸಿಗಬೇಕು, ಬೆಳಗ್ಗೆ ಮಾರ್ನಿಂಗಲ್ಲಿ ಯಾವ ಫುಡ್ ಸಿಗಬೇಕು, ಮಧ್ಯಾಹ್ನ ಯಾವ ಫುಡ್ ಸಿಗಬೇಕು ಅಂತ ನೀವೇ ಡಿಸೈಡ್ ಮಾಡಬೇಕಾಗುತ್ತದೆ ನಿಮ್ಮ ಫುಡ್ಡಿನ ಮೂಲಕ. ಬೆಳಗ್ಗೆ ನೀವು ರಾಗಿ ರೊಟ್ಟಿ ಜೊತೆಗೆ ಪಲ್ಯ, ನಿಮ್ಮ ದೇಹಕ್ಕೆ ಸೇರುತ್ತದೆ. ನೀವು ಮಧ್ಯಾಹ್ನ ಒನ್ ಅವರ್ ಬಿಟ್ಟು ಅಥವಾ ಒಂದೂವರೆ ಎರಡು ತಾಸು ಬಿಟ್ಟು ಆಮೇಲೆ ಮಜ್ಜಿಗೆ ಕುಡಿಬೋದು. ಒಟ್ಟಿನಲ್ಲಿ ಗ್ಯಾಪ್ ಇರಬೇಕು. ಒಂದು ಒಂದು ತಾಸಿನಿಂದ ಎರಡೂವರೆ ತಾಸು ಗ್ಯಾಪ್ ಇದ್ದರೆ ಸುಲಭವಾಗುತ್ತದೆ. ಇನ್ನು iron ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇರ್ತಾರೆ. iron ಟ್ಯಾಬ್ಲೆಟ್ಸ್ ಜೊತೆಗೆ ಆರೆಂಜ್ ಜ್ಯೂಸು, ಸಿಟ್ರಸ್ ಜ್ಯೂ ಫ್ರೂಟ್ಸ್ ಆಗಿರ್ತಕ್ಕಂಥದ್ದನ್ನು ನಾವು ಜ್ಯೂಸನ್ನು ಕನ್ಸ್ಯೂಮ್ ಮಾಡಿದ್ರೆ ಅವರಿಗೆ iron ಯಥೇಚ್ಛವಾಗಿ ದೇಹಕ್ಕೆ ಸೇರುತ್ತದೆ. ಮಾಡಿಕೊಳ್ಳಲೇಬೇಕು ಅನ್ನೋರು ಆಮ್ಲ ಪ್ಲಸ್ ಬೀಟ್ರೋಟ್ ಪ್ಲಸ್ ಕ್ಯಾರೆಟ್ ಜ್ಯೂಸನ್ನು ಮಾಡಿಕೊಂಡು ವಾರದಲ್ಲಿ ಎರಡರಿಂದ ಮೂರು ಸಲ ಕುಡಿಬೋದು ಅವರು. ಕುಡಿ ಇದು ಇದರಿಂದನೂ ಸಹ iron ಡೆಫಿಷಿಯನ್ಸಿ ಕಡಿಮೆ ಮಾಡ್ಬೋದು, ಐರನನ್ನು ಹೆಚ್ಚಿಗೆ ಮಾಡ್ಬೋದು. ಇದನ್ನು ಕೂಡ ಟೀ ಕುಡಿತೀವಿ ಅಂದರೆ ಅದು ಆಗಲ್ಲ. ಒಂದು ಗ್ಲಾಸ್ ಹಾಲು ಕುಡಿತೀವಿ ಅಂದರೆ ಅದು ಕೂಡ iron ಡೆ ಸಹಾಯ ಮಾಡೋದಿಲ್ಲ. ಹಾಗಾಗಿ ಕಂಪಲ್ಸರಿ ಒಂದು ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ನೀವು ಗ್ಯಾಪ್ ಕೊಡಲೇಬೇಕು iron ಫುಡ್ ತಿಂದಾದಮೇಲೆ. iron ಫುಡ್ ಅಂದರೆ ಅದರಲ್ಲೇನು ವಿಶೇಷ ಫುಡ್ ಏನಿಲ್ಲ. vitamin C ಜೊತೆಗೆ ನಿಮ್ಮ ಬೇಸಿಕ್ ನೀಡ್ಸ್ ಏನು ಬೆಳಗ್ಗೆ ತಿಂತೀರೋ ಅದನ್ನು vitamin C ಜೊತೆಗೆ ತಿನ್ನಿ. ಕೊನೆಯದಾಗಿ ಹೇಳುವುದೇನೆಂದರೆ ರಕ್ತಹೀನತೆ ಆರೋಗ್ಯಕ್ಕೆ ತುಂಬ ಗಂಭೀರ ಸಮಸ್ಯೆಯಾಗಿದೆ. ಸರಿಯಾದ ಆಹಾರ, ಸರಿಯಾದ ಜೀವನ ಶೈಲಿ, ಸಮಯಕ್ಕೆ ತಕ್ಕ ಆರೋಗ್ಯ ಪರೀಕ್ಷೆ ಮಾಡಿಸಿಕೊಂಡರೆ ಇದನ್ನು ತಡೆಯಬಹುದು. ಎಲ್ಲರೂ ಆರೋಗ್ಯಕರ ಜೀವನ ನಡೆಸೋಣ. ಧನ್ಯವಾದಗಳು.